ಲೇ ಕತ್ತೆ, ನಿಲ್ಲು.
ಯಾರ ಯಾರಲೇನಿ ಈ ಬಲದೇವನನ್ನು ತಡ ನಿಲ್ಲಿಸಿರುವವನು?
ನಾನು ಯಾರು? ನಿಮ್ಮಂಥ ಡಕಾಯ್ತರನ್ನು ಕಂಡಲ್ಲೇ ಗುಂಡಿಟ್ಟು ಕೊಲ್ಲಲು ಲೇ ಆ ಬ್ರಹ್ಮ ಸೃಷ್ಟಿಸಿ ಕಳಿಸಿರುವ ಇವನು ಈ ಭೂಗತ ಲೋಕದ ದೊರೆ, ಈ ಪೃಥ್ವಿ ರಾಜ.
ಹಾಗಾದರೆ ನಮ್ಮಂತವರಿಗೆ ಅನ್ನ ಹಾಕುವ ಯಾವ ಬಡ ಬಿಕಾರಿನ ಮಗನ?
ಲೇ ಮಂಕೆ, ನಿಮ್ಮಂಥ ರೌಡಿ ಗುಂಡಾನನ ಮಕ್ಕಳಿಗೆ ಅನ್ನ ಹಾಕುವವನು ನಾನೇ. ಲೇ, ನನಗೆ ತಿರುಗಿ ಬಿದ್ದರೆ ನಿನ್ನನ್ನು ಗುಂಡಿಟ್ಟು ಕೊಲ್ಲುವವನು ನಾನೇ.
ಅರವತ್ತು ಫ್ಯಾಕ್ಟ್ರಿಗೆ ರಸನನ್ನಿಸಿಕೊಂಡಿರುವ ರವಿವರ್ಮದ ಬಲಗೈಯ ಬಂಟನಾದ ಈ ಬಲದೇವನೆಂಬ ಹುಲಿಗೆ ನಿನ್ನ ಕಡು ಮಾತೆ.
ಹುಲಿ? ನೀನು ಹುಲಿ ಅಲ್ಲಲೇ ಬಚ್ಚ, ನೀನೊಂದು ಇಲಿ. ಹುಲಿ ಹುಲಿ ಎಂದು ಹೇಳಿಕೊಂಡು ತಿರುಗಾಡುತ್ತಿರುವ ನಿನ್ನಂಥ ಬಂಡರು ಹುಲಿ ಅಲ್ಲಲೇ ಕತ್ತೆ. ಹಿಂಡು ಹಿಂಡು ಹುಲಿಗಳ ದೊಡ್ಡೆಯಲ್ಲಿ ನುಗ್ಗಿ ಗಂಡು ಹುಲಿಗಳ ಶಿಖರದ ಮೇಲೆ ಕುಳಿತು ಬರೀ ರಕ್ತವನ್ನೇ ಕುಡಿದು ಬದುಕುತ್ತಿರುವ ಇವನು ಸಿಂಹದ ಸಿಡಿಲಿನ ಮರಿ. ಅಷ್ಟೇ ಅಲ್ಲ, ಈ ಪವಿತ್ರವಾದ ಲಿಂಗನ ಬಂಡಿಯ ಮಣ್ಣಲ್ಲಿ ಹುಟ್ಟಿದ ಈ ಪೃಥ್ವಿರಾಜನ ಇನ್ನೊಂದು ಹೆಸರೇ ಜನ ಮೆಚ್ಚಿದ ರಾಜಾಹುಲಿ.
ಆ ರಾಜವುಲ್ನ ನೀನೇಕೆ ಇಲ್ಲಿಗೆ ಬಂದಿರುವೆ?
ಏ ಕತ್ತೆ, ನಿನ್ನನ್ನು ಶಿವ ಎನಿಸಿ ಶಿವನ ದರ್ಶನಕ್ಕೆ ಕಳಿಸೋಕೆ ಶಿಕಾರಿಯಾಗಿ ಸಿದ್ಧನಾಗಿ ಬಂದಿರುವನು ಈ ಪುಂಡ ಪುರುಷರ ಗಂಡ, ಗಂಡದಯ ಶೂರರ ಮಿಂಡನಾದ ಈ ಪೃಥ್ವಿರಾಜ.
ನೀನು ಪುಂಡನಾದರೆ ಪುಡರಿ ಆದರೇನು? ಈ ಸಮರಸಿಂಹನ ಕೆಣಕಿ ಕೇಡಿಗೆ ಈಡಾಗಬೇಡ.
ಸಮರ ಸಿಂಹ.
ನೀನು ಸಮರಸಿಂಹವಲ್ಲಲೇ ಆರಾಮ ಖೋರ, ಒನ್ನು ಮಣ್ಣು. ಆ ಹೆಣ್ಣಿಗಾಗಿ ಸಮರತನವನ್ನೇ ಮಾಡಿ ಆ ಶ್ರೀಮಂತರು ಎತ್ತಿ ಹಾಕಿದ ಅಳಸಿದ ಅನ್ನ ತಿಂದು ಕಾಲ ಕಳೆಯುವ ಹುಳ ನೀನು. ಹಾ, ಮರ್ಯಾದೆಯಿಂದ ಹೇಳುತ್ತೇನೆ, ನಿನ್ನ ಕೈಯಲ್ಲಿರುವ ಹಣ ತುಂಬಿದ ಸುಟ್ಕೇಸ್ ಈ ಪೃಥ್ವಿರಾಜನ ಪಾದಕ್ಕೆ ಅರ್ಪಿಸಿ ಇಲ್ಲಿಂದ ಬಚವಾಗು.
ಬಚಾವಾಗದಿದ್ದರೆ ಏನು ಮಾಡುವೆ?
ಏ ಕೂಸೆ, ಇಲ್ಲಿಂದ ಬಚವಾಗದಿದ್ದರೆ ನಿನ್ನ ಕೈ ತೆಗೆಯಲ್ಲ, ನಿನ್ನ ಕಾಲು ತೆಗೆಯಲ್ಲ, ನಿನ್ನ ಪ್ರಾಣ ಮಾತ್ರ ತೆಗೆಯುತ್ತೇನೆ.
ನನ್ನ ಪ್ರಾಣ ಹೋದ್ರ ಚಿಂತೆಲೆ ಸುಟ್ಕೇಸ್ ನಿನಗೆ ಒಪ್ಸೋದಿಲ್ಲ. ಅಮ್ಮ.
ಬಲದೇವ, ಈ ಪೃಥ್ವಿರಾಜನಿಂದ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಬಚವಾಗು ಎಂದು ನಾನು ಹೇಳಿದರೆ ಈ ಭೂಮಿಯಿಂದ ಯಮಲೋಕಕ್ಕೆ ಹೋಗುತ್ತೇನೆ ಎಂದು ಹೇಳುವೆಯೋ ಮಗನೇ? ಬಲದೇವ, ಯಾಪಿ ಜರ್ನಿಯು ಯಮಲೋಕ. ಬೇಟೆಗಾರ ಗುರಿ ಹಿಟ್ಟು ಹೊಡೆದರೆ ಬೀಳುವುದು ಶತ್ರುವಿನ ಶಿರ, ಹುಲಿ ಹಸಿದರೆ ಹರಿಯುವುದು ಆ ಜಿಂಕೆಯ ಶಿರ. ಬಟ್ ಈ ಪೃಥ್ವಿರಾಜ ಕೆಂಗೆಟ್ಟರೆ ಚಂಡಾಡುವನು ವೈರಿಗಳ ರುಂಡ. ಅಷ್ಟೇ ಅಲ್ಲ, ಈ ಪೃಥ್ವಿರಾಜನನ್ನು ಸೋಲಿಸುವ ಗಂಡು ಇನ್ನು ಈ ಭರತ ಭೂಮಿಯಲ್ಲಿ ಹುಟ್ಟಿಲ್ಲ. ಈ ನನ್ನ ಜೀವನದ ಕೊನೆಯ ಉಸಿರಿರುವವರೆಗೂ ಹುಟ್ಟುವುದು ಇಲ್ಲ.
ಸರ್ಜಿಕಲ್ ಸ್ಟ್ರೈಕ್ ಆದ ನಂತರ ತುಟಿ ಪಿಟಕ್ ಮಾಡದೆ ತನ್ನ ದೇಶದಲ್ಲಿ ಸೈಲೆಂಟ್ ಆಗಿ ಕುಳಿತ ಆ ಮಂಗ ಪಾಕಿಸ್ತಾನ, ಅದರಂತೆ ಚೆಕ್ಮೆಂಟ್ ಆದ ನಂತರ ಇಂಡಿಯಾ ಅನ್ನುವ ಮೂರಕ್ಷರಕ್ಕೆ ಗಡಗಡನೆ ನಡುಗಿ ಸೈಲೆಂಟ್ ಆದ ಆ ಬಂಡ ಚೀನಾ. ಅಷ್ಟೇ ಅಲ್ಲ, ನನ್ನ ಪವಿತ್ರವಾದ ಭಾರತ ದೇಶವನ್ನೇ ಕೆಣಕಿ ಈ ವಿಶ್ವದಲ್ಲಿರುವ ದೊಡ್ಡ ದೊಡ್ಡ ನಾಯಕರ ಎದುರಿಗೆ ಮಂಗನಂತಾದ ಮಲೇಷಿಯಾ.
ಈ ಅಂಧದ ಎದೆಯಲ್ಲಿ ರಂಜಿ ಇಲ್ಲ ಒಬ್ಬ ಕೂಡ ಅಭಿಮಾನಿಗಳೆಂದು ಸೋಲುವುದಿಲ್ಲ ಮೇರಾ ಕನ್ನಡ. ಇವನೋ ರವಿ ವರ್ಮ, ನೋಡು ರವಿ ವರ್ಮ, ಇವನೋ ರವಿ ವರ್ಮ, ನೋಡು ರವಿ ವರ್ಮ.
ಅನ್ಯಾಯದ ಹಣದಿಂದ ರಾಜ್ಯ ಕಟ್ಟಿ ರಾಜ್ಯಭಾರ ನಡೆಸುತ್ತಿರುವನಲ್ಲ ಆ ರಾಜ್ಯವರ್ಮ. ನಾ ಮಾಡ್ತಿರುವ ಪ್ರತಿಯೊಂದು ಕೆಲಸಕ್ಕೆ ನರನಾಗರನಾಗಿ ಈ ರವಿವರ್ಮನ ಸೇಡಿಗೆ ದಾವಾಗ್ನಿಗೆ ಸಿಲುಕಲು ಸಿದ್ಧನಾಗಿ ಬಂದಿರುವ ಮಗನೇ.
ಅದರಂತೆ ಮೊನ್ನೆ ಬಾಂಬೆ ಬ್ಯಾಂಕಿನಿಂದ ಐವತ್ತು ಸಾವಿರ ಹಣವನ್ನು ಸುಟ್ಟು ಕ್ಯಾಶ್ನಲ್ಲಿ ಬಚ್ಚಿಟ್ಟುಕೊಂಡು ಬರುತ್ತಿರುವ ನನ್ನ ಸಾರ್ಥ್ಯದ ಬಲದೇವನನ್ನು ಆ ಪೃಥ್ವಿರಾಜನಿಂದಲೇ ಸಮಾಧಿ ಮಾಡಿಸಿ ನನ್ನ ಹಣ ಕಸಿದುಕೊಂಡು ಎತ್ತಿ ಹಾಕಿ ದಕ್ಕಿಸಿಕೊಂಡಿಯ ಕೊಬ್ಬಿದ ಕುನ್ನೆಲೆ. ನೀನು ಕಸಿದುಕೊಂಡ ಐವತ್ತು ಸಾವಿರ ಹಣದಿಂದ ನನ್ನ ಶ್ರೀಮಂತಿಕೆ ಕಡಿಮೆ ಆಗಿಲ್ಲ. ಹರಿಯುವ ನದಿಯಲ್ಲಿ ಬೊಗಸಿ ನೀರು ಕುಡಿದರು ನದಿಗೇನು ತೊಂದರೆವಿಲ್ಲ. ರಾಜವರ್ಮ, ಸಮಯ ಸಾಧಿಸಿ ಹೊತ್ತು ನೋಡಿ ನಿನ್ನನ್ನು ಹೋಳಿ ಕಾಣಿಸದಿದ್ದರೆ ನನ್ನ ಹೆಸರು ರವಿ ತೇಜ ರವಿ ವರ್ಮನೇ ಅಲ್ಲ. ಸಿದ್ಧ ಲೇಖರ ಸಿದ್ಧ.
ಯಪ್ಪ ಸಾವ್ಕಾರ, ಕರೆದ್ರೆ ಇಲ್ಲಿ ನಾವು ಒದರಿದೆಪ್ಪ. ಯಪ್ಪ
ಲೇಲ ಕಟ್ಟ ನನ್ನ ಮಗನೇ, ಹೊಯ್ಕಂತ ಬರಲಕ್ಕೆ ನಾನೇನು ಸತ್ತನಂದು ತಿಳಿದಿರುವೆ ಆ ಮಗನೇ?
ಆ ಸತ್ತದ್ದು ನೀವು ಅಲ್ಲಿ ಬಿಡ್ರಿ. ಅವನವನು ನಮ್ಮ ದಮ್ಮ ದುರ್ಗಮ್ಮ ಸತ್ತಾಗಿತ್ತ ನನ್ನ ಕನಸಾಗ. ಅದಕ್ಕೆ ಲಬ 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 ಹೊಯ್ಕಂತ ಬಂದೆ. ಇರ್ಲಿ ಸಾವ್ಕಾರ, ಏನು ಪೂಸಿದ್ಯಪ್ಪ? ದಡ ದಡ ಪೂಚು.
ಆ ಮಹಿಳೆಯರು ನಮಗೆ ಕೊಡಬೇಕಾದ ಸಾಲ ಎಷ್ಟು ಲೇಖರ ಸಿದ್ಧ?
ಹಬ್ಬ ಮಂಜಾಳ ಆಗ್ಲಿ. ಮೂರು ದಿನ ಆತ್ ನೋಡ್ಯಪ್ಪ, ಖಾತೆ ಬಕ್ಕ ಮಠ ಮಾಯಾಗಿ ಎಲ್ಲಿಟ್ಟಿನ ಏನು ಸಿಗೋವಲ್ದಪ್ಪ. ಹುಡ್ಕ್ಯಾಡಿ ತಗೊಂಬಂದು ಲೆಕ್ಕ ಮಾಡಿ ನೀನು ಹಳೆ ಬರ್ದಕ್ಕೆ ಹೋಗಿತ್ತೀನಿ.
ಮಂಡಳ ಪಂಚಾಯತಿಯಲ್ಲಿ ಚೇರ್ಮಾನ ಚಂದ್ರೇಗೌಡ, ಪಕ್ಕದವರು ಪರಮೇಶ ಹಾಗೂ ಮಾರಿ ಮುತ್ತಮ್ಮ ಇವರೆಲ್ಲರೂ ಹಣ ಕೊಡುವುದು ಇಪ್ಪತ್ತ್ ಮೂರನೇ ತಾರೀಕಂದರೆ ಇವತ್ತು ಅವರೆಲ್ಲರೂ ಸಾಲ ಕೊಡುವುದಿದ್ದರೆ ಒದ್ದು ವಸೂಲಿ ಮಾಡುತ್ತೇನೆ.
ಸಾವ್ಕಾರ, ಖಾತೆ ಬಕ್ಕ ಸಿಕ್ ನೋಡ್ರಿ.
ಬುಕ್ಕ ತೆಗೆದು ಲೆಕ್ಕ ಮಾಡಿ ಹೋದಿಯಳಲೇ ವೇಗೆ.
ತಡ್ಕಾಳ ಯಪ್ಪ, ಯಾಕೆ ಮಾಡ್ತಿ?
ಅಲ್ಲ ದಣಿದಾರ ಹೇಳ್ತಾರೆ, ಹಿಂಗೆಲ್ಲ ಮಾಡ್ಬೇಡ್ರಿ ಅಪ್ಪ. ದಣಿದಾರ ಅಲ್ಲಲ್ಲ ದಣಿಯಾರ ಅಂದ್ಯಾ. ಆ ಮೈಲೇರಿ ಗೋವಿನ ಜೋಳಕ್ಕಂತ ಹೋದದ್ದು ಗೊಬ್ಬರ ಸಾಲ ಹದಿನ ಹನ್ನೊಂದು ಸಾವಿರ ಹಸಲ್ರ ಇಪ್ಪತ್ತಾರು ಸಾವಿರ ಬಡ್ಡಿಗೆ ಐತಿ ನೋಡ್ರಿ.
ಆ ಅನಿಲ್ ಕುಮಾರ್ ಎಂದು
ಆ ಅನಿಲ್ ಕುಮಾರ್ ಓದದ್ದು ಸರಿ ತಡ್ರಿ, ಹದಿನೈದು ಸಾವಿರ ಅಸಲ್ರಿ, ಹದಿನೆಂಟು ಸಾವಿರ ಬಡ್ಡಿಗೆ ಐತಿ ನೋಡಿ ಅಪ್ಪ.
ತನ್ನ ತಂಗಿಯನ್ನು ಓದಿಸಲಿಕ್ಕೆಂದು ಆ ಬಡ ಭಿಕಾರಿ ಸುಮಂತ ಒಯ್ದಿದ್ದು
ಹಾ ಅದು ಎಷ್ಟು ಹೋತ್ ಬಿಡ್ರಿ, ಮೂರು ಸಾವಿರ ಓದತ್ತ ಯಪ್ಪ. ಅವ್ರ ತಂಗಿ ಓದ್ಸಾಕ ಓದದ್ದು ಮೂರು ಸಾವಿರ ಬಡ್ಡಿ ಚಕ್ರ ಬಡ್ಡಿ ಕರ್ತಕ ಸಿಕ್ಕ್ರಿ ಮೂರು ಮುಂದೆ ಮತ್ತೊಂದು ಪೂಜೆ ಆಗೈತಿ ನೋಡ್ರಿ,
ಅಂದರೆ
ಮೂವತ್ತು ಸಾವಿರ ಆಗೈತಿ. ಯಪ್ಪ ಆಗ್ಯಾಕ ಹೊರ್ಕಂತೀವಿ.
ಇರಲಿ, ಕಾರು ತೊಳೆದು ರೆಡಿ ಮಾಡಿ ಊದಬತ್ತಿ ಹಚ್ಚಿ ಬಾ, ತೆಗೆದುಕೋ ಚಾವಿ.
ಆಯ್ತಪ್ಪ. ಅಪ್ಪಾರ ಕಾರ್ ತಗೊಂಡು ನಾನಂದ್ರೋಂಡಿ ಎಲ್ಲಾರ ಹೋಗಿ ಬರ್ಲೇನ್ರಿ?
ಹೆಚ್ಚಿಗೆ ಬಾಲ ಬಿಚ್ಚದೆ ಕೇಳಿದಟ್ಟು ಕೆಲಸ ಮಾಡಲೇ ಮುಡಿದಾರ
ಆಯ್ತಪ್ಪ.
ಸುಮಂತ. ಒಳ್ಳೆಯ ಮಾತಿನಿಂದ ನಿನ್ನ ತಂಗಿ ಸುಮಂಗ್ಲ ಹಾಗೂ ಸನ್ನಿಧಿಯನ್ನು ಹೋದಿಸಲಿಕ್ಕೆಂದು ನನ್ನಿಂದ ತೆಗೆದುಕೊಂಡಿರುವ ಸಾಲ ನಾ ಹೇಳಿದ ಸಮಯಕ್ಕೆ ಸರಿಯಾಗಿ ಹಸುಲು ಬಡ್ಡಿ ಸೇರಿ ತಂದು ಕೊಟ್ಟರೆ ಸರಿ, ಇರದಿದ್ದರೆ ನಿನ್ನ ತಂಗಿ ಸುಮಂಗ್ಲನ ಬಟ್ಟಿ ಬಿಚ್ಚಿ ರೋಡಿನಲ್ಲಿ ರೋಡ್ ಸೋಹ ಮಾಡಿ ಕೊನೆಗೂ ನಿನ್ನ ನಿನ್ನ ಹೆಣ ಪತ್ತೆವಿಲ್ಲದೆ ಪಾತಾಳಕ್ಕೆ ಕಳಿಸುತ್ತಾನೆ ಮಗನೇ. ಈ ರವಿವರ್ಮ ಗುರಿ ಸಾಧಿಸಲೆಂದು ಪಣ ತೊಟ್ಟು ಹೆಣಗಳ ರಾಶಿ ಬಿದ್ದು ರಕ್ತದ ಹೋಗಲಿ ಆದರೂ ಚಿಂತೆ ಇಲ್ಲ. ಬಟ್ ಕೈ ಇಟ್ಟ ಕೆಲಸ ಕಣ್ಣಿಟ್ಟವರ ತಲೆ ತೆಗೆದು ಬಿಡುವನಲ್ಲ ಈ ರವಿವರ್ಮ.
ಸಾವ್ಕಾರ ಕಾರ ರೆಡಿ ಮಾಡಿ ತೊಳೆದ ತೊಳೆದ ಇಟ್ಟೇನ್ರಿ, ತೆಗೆದುಕೊಳ್ಳ್ರಿ ನಿಮ್ಮ ಚಾವಿನ.
ಹಾ, ಕರೆಸಿದ್ದ ನಾನು ಬೆಂಗಳೂರಿಗೆ ಹೊರಟಿದ್ದೇನೆ.
ಹೇಳ್ರಪ್ಪ. ಹ್ಞೂ
ಬರುವುದು ಎರಡು ವಾರ ತಡವಾಗುವುದು.
ಹೋಗ್ಬಿಡಂತ.
ಮನೆ ಕಡೆ ಹುಷಾರಿ.
ಆಯ್ತು.
ಒಂದನ್ರಿ ಪಿಂಡ್ರಿಕೆ ಎರಡು ದಿನ ಯಾಕೆ ಮರೆಯ ಹತ್ತಾಗ ಹಾಳಾಗಿ ನಿಗಿರು ಬಿದ್ದು ಸೊತ್ತು ನೆಲಿಕಾಯಿ ಹೋಗು. ಯಾಕಂದ್ರ ಈ ಆಸ್ತಿ ಓಟ ನನಗ ಆಕತ. ಅವಾಗ ಒಂದು ಹೊಸ ಇನೋ ಕಾರ್ ತಗೊಂಡು ಬಾದಾಮಿ ಸೌಂದರ್ಯನ ಕುಂದಿರ್ಸ್ಕೊಂಡು ಹಾ ಕುಷ್ಟಗಿ ಕೊಪ್ಪಳ ಕುಷ್ಟಗಿ ಕೊಪ್ಪಳ ಅಡ್ಡಾಡ್ತಾನ ಈ ಮಂಡ ಕರ್ಸಿದ್ದ. ಹೆಂಗೈತ್ ನನ್ನ ಪ್ಲಾನ್? ಜೈ ಆರ್ ಸಿ ಬಿ, ಸೋಲ್ಸಲವ್ರ ಮುಂದೆ ನಮ್ಮದೇ ಕಪ್ಪು. ಜೈ ಆರ್ ಸಿ ಬಿ.